ಅವನವನ ಯಾರು ತಗೊಂಡು ಹೋಗಿದ್ದಾರೆ ಈ ರೊಕ್ಕನ? ಯೋಚನೆ ಮಾಡಿ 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 ಸಾಕಾಗೋಗೈತಿ. ತಲೆಯಾಗ ಒಂದೆರಡು ಕೂದಲು ಬರಾಕತ್ತಿದ್ದು, ಅವು ಸತಿಕರ ಉದಿರ್ಬೋದು ನೋಡು ಈ ಯೋಚನೆ ಮಾಡೋದಕ್ಕೆ. 1 ರೂಪಾಯಿ 2 ರೂಪಾಯಿ ಅಲ್ಲ, 1.5 ಕೋಟಿ. ಈ ರೊಕ್ಕ ಗಳಿಸ್ಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟೆ. ಹಾಂ, ಎಲ್ಲಿ ಹೋಗಿದ್ದವು ಅವ್ರು ಯಾರಂತ ಗೊತ್ತಾಗಬೇಕು. ಅವನು ಅವ್ರನ್ನ ಈ ಕಬ್ಬಿಂದ ಇದನ್ನ ಗಾಣದಾಗ ತಿರುತ್ತಾರಲ್ಲ ಕಬ್ಬನ್ನ, ಹಂಗತಿ ತಿರುಗಿ ಬಿಡ್ತೇನೆ ನನ್ನ ಮಕ್ಕಳನ್ನ ಕಬ್ಬಿನ ಗಾಣದಾಗ ಹಾಕಿ. ತಿರುಪತಿ, ಅದು ರೊಕ್ಕ ತಗೊಂಡವ್ರು ಯಾರಂತ ಗೊತ್ತಾತೇನೋ? ಏ ಅನ್ನ ಒಬ್ಬ ಡಿಟೆಕ್ಟಿವ್ನ ಕಳ್ಸಿದ್ವಲ್ಲ, ಅದು ಯಾರಂತ ಗೊತ್ತಾಗಲ್ದಂತ. ಅವ ಭಾಳ ಮಾಡಿ ಒಂದು 23ರಿಂದ 24 ವಯಸ್ಸಿನವ ಅಂತ ನೋಡವ. ಹಾಂ, ಸ್ವಲ್ಪ ಹೆಣ್ಣಾಕಿ ನಂಗೆ ಇದ್ನಂತವ, ಕೈ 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 ಅಂತ ಮಾತಾಡ್ತಿದ್ನಂತ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಸುತ್ತಮುತ್ತ ಊರ್ನ್ಯಾವ ಅಲ್ಲ ಅಂತಂದ್ರು. ಆ ರೊಕ್ಕ ಹಂಚ್ದವ ಮಾತ್ರ ಈ ಸುತ್ತಮುತ್ತ ಊರ್ನ್ಯಾವ ಅಲ್ವೇ ಅಲ್ಲ ಅಂತವ.
ನಾನು ಒಬ್ರನ್ನ ಸೇಡಿ ಬಿಟ್ಟಿನಿ. ಹಾಂ, ಅವ್ರು ಬಂದು ನನಗೆ ಇವತ್ತು ವಿಷಯ ಹೇಳಿದ್ರು, ರಾಧವ್ರ ಮನ್ಯಾಗ ಅದೇನೋ ರೊಟ್ಟಿ ಮಿಷಿನ್ ತೊಗೊಂಡರಂತಪ್ಪ. ಹಂಗ ಇವು ರೊಕ್ಕ ಕೊಟ್ಟು ಹುಡುಗನ ಬಗ್ಗೆ ಇವ್ರು ವಿಚಾರಿಸಿದ್ರಂತ. ಆದ್ರೆ ಆಕಿ ಗಂಗೋಗ ನನಗೆ ಗೊತ್ತೇ ಇಲ್ಲ ಅಂತ ಅಂತಕಿ. ನಮ್ಮ ಕಡೆ ಅಷ್ಟು ಯಾರು ಶ್ರೀಮಂತರೂ ಇಲ್ಲ, ಯಾರು ಕೊಡ್ತಾರೆ ಇವ ಅಂಥೇಳಿ ಅಂದ್ಲಂತಕಿ. ನಮ್ಗೆ ಯಾರು ಗೊತ್ತೇ ಇಲ್ಲ ಅಂತ ಅಂದ್ಲಂತ.
ಏ ನನಗೂ ಇದೇ ವಿಚಾರ ಗೊತ್ತಾತ್ ಬೇ, ಅದು ಹೆಂಗ ಅಂತ ಯೋಚನೆ ಮಾಡಕತ್ತೀನಿ. ಯಾರಿರ್ಬೋದು? ಹಾಂ,
ಯಪ್ಪ, ಇಷ್ಟು ಅಂಕರು ಆಗೈತೆ ಅಂತ. ಆದ್ರೆ ಗಂಗವ್ವ ಆಟ ಆಡಕತ್ತಾಳ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಅವ್ರ ಯಾರ್ದಾರ ಹುಡುಗಗ ಇವು ಇವ್ನು ಕೊಡ್ತಾರಲ್ಲಪ್ಪ, ಅವು ಏನೋ ಡೀಲ್ ಪಾಲ್ ಅಂತಿರಲ್ಲ, ಅವ್ನು ಕೊಟ್ಟು ಬಿಟ್ಟು ಹಂಗತಿ ಮಾಡಿಸಿ ಬಿಟ್ಟಿದ್ರಿ, ಹಂಗೆ ಮಾಡೋದು ಹೌದಿಲ್ಲ. ನನಗೆ ಯಾಕೆ ಅವ್ರ ಮ್ಯಾಗ ಸಂಶಯ.
ಏ ಹೋಬಿ, ಸಂಶಯಕ್ಕೆ ಇನ್ನೊಂದು ಹೆಸರ ನೀನು. ಆದ್ರೆ ಅವರು ಹಂಗತಿ ಮಾಡೋರಲ್ವಿ. ಯಾಕಂದ್ರೆ ನಾನು ನೋಡೀನಿ, 1 ರೂಪಾಯಿಗೆ ಆಸೆ ಪಡೋ ಮನುಷ್ಯರಲ್ಲವರು. ಅವ್ರ ಮನ್ಯಾಗ ಅಷ್ಟ್ರು ಹಂಗಾದ್ರ ನಿಯತ್ತಿನ ಮಂದಿ ಅದ, ಹಂಗೆಲ್ಲ ರೊಕ್ಕಕ್ಕೆ ಆಸೆ ಪಡೋರಲ್ವಿ ಅವರು.
ಗೆಲ್ಲಬೇಕನ್ನೋದು ಇರ್ತದಲ್ಲ, ಅದಕ್ಕೆ ಹಂಗೆ ಯಾರನ್ನಾರ ಏನೋ ಮಾಡ್ಸ್ಯಾರ ಅಂತ ನನಗೆ ಅನಿಸ್ತತಿ. ಇನ್ನೊಟ್ಟು ಕೆದಕ್ಲಾ ಹುಡುಗ, ನಾನು ಕೆದಕಕ್ಕೆ ಹಚ್ಚಿದ್ಯಾ, ಅದು ಏನೋ ಕೆದಕ್ಲೇ ಇಲ್ಲಂತ. ಹಾಂ, ನನಗೆ ಹೇಳಿದ್ರು ಅವರು.
ನೀ ಯಾರು ಏಡಿ ಬಿಟ್ಟಿರ್ತೀನೋ ಗೊತ್ತೈತಿ ಬಾ. ಆಕಿನ ಅಲ್ಲ, ನಿನ್ನ ಗೆಳತಿ ಆಕಿ ರುಕ್ಮಮ್ಮ, ಆಕಿನ ಬಿಟ್ಟಿದ್ದು ಹೋದಿಲ್ಲ.
ಹ್ಞೂ.
ಈಕಿ ಏಟಗಳನ್ನೋ ಗೊತ್ತಿಲ್ಲ ನಿನಗೆ. ಹಾಂ, 6 ಕೊಟ್ರ ಅತ್ತಿ ಕಡೆ, 10 ಕೊಟ್ರ ಸೊಸಿ ಕಡೆ ಅನ್ನೋ ಹಂಗೆ ಅದಾಳ ಆಕಿ. ಅಂತಕಿ ಮತ್ತೆ ಏನು ನಂಬ್ತೀವಿ?
<laughs> ಅರೆ ಬ್ರಹ್ಮ ಬಂದ್ರು ಅವ್ರು ಯಾರು ಅಂತ ಕಂಡಿಡಕ್ಕೆ ಸಾಧ್ಯನೇ ಇಲ್ಲ ರೀ. ಜ್ಯೂಸ್ ತಗೋರಿ ದೊಡ್ಡಮ್ಮರ, ಜ್ಯೂಸ್ ತಗೋರಿ. ಎಲ್ಲರಿಗೂ ಒಂದು ಹತ್ತಿದ್ರೆ ಈಕಿಗೆ ಒಂದು ಹತ್ತತ್ ನೋಡು. ಅಯ್ಯೋ, ನಾನು ಏನು ಮಾಡಿದ್ದೀನಿ ರೀ ದೊಡ್ಡಮ್ಮ? ನಾನು ಅದೇ ಯೋಚನೆ ಮಾಡಕತ್ತೀನಿ. ಅಡುಗೆ ಮಾಡಕತ್ತೀನಿ ಅಂದ್ರೆ ಬರೀ ಅದ ತಲೆ ಇರ್ತೈತಿ, ಯಾರು ತೊಡುಗು ಮಾಡಿರ್ಬೇಕು, ಯಾರು ಮಾಡಿರ್ಬೇಕು ಹಿಂಗೆ ಅಂತ ಅನ್ಸಾಕತ್ತ ಬಿಟ್ಟತ್ ನನಗೆ. ಈ ಗಂಡನ ಬಗ್ಗೆ ಗಣ ವಿಚಾರ ಮಾಡ್ತಿ, ನನಗೆ ಗೊತ್ತಿಲ್ಲನು ಗಂಡನ ಮ್ಯಾಗ ಎಷ್ಟು ಪ್ರೇಮ ಇಟ್ಕೊಂಡಿ ಅಂತಿ. ನಾ ಏನು ಮಾಡಿದ್ರು ತಪ್ಪ ಬಿಡು ನಿಮ್ಗೆ. ರೀ ಜ್ಯೂಸ್ ತಗೊಳ್ರಿ. ಯೋಚನೆ ಮಾಡಿ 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 ನಮ್ಮ ಮನೆಯವ್ರ ತಲೆ ನೋಡು ಇನ್ನಟ್ಟು ನುಣ್ಣಗ ಕಾಣಕತ್ತ ಬಿಟ್ಟತಿ. ಮೊನ್ನೆರ ಎಳ್ಳು ಎಣ್ಣೆ, ಅರಳಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಆ ಅಷ್ಟು ಎಣ್ಣೆ ಕಾಸಿ ನಾನು ನಮ್ಮ ಮನೆಯವರಿಗೆ ದಿನ ತಲೆಗೆ ಎಣ್ಣೆ ಹಚ್ಚಾಕತ್ತಿದ್ದೆ. ಅವು ಅಲ್ಲಿ ಒಂದು ಇಲ್ಲಿ ಒಂದು ಹುಟ್ಟಾಕತ್ತಿದ್ದು, ಅವು ಸತ್ಯಕರ ಉದ್ರ ಹೋದವು ನಮ್ಮ ಮನೆ ವಿಚಾರ ಮಾಡೋದಕ್ಕೆ. ದೊಡ್ಡಮ್ಮರ ಹುಷಾರ್ರಿ, ಮತ್ತು ನೀವು ಹಂಗೆ ವಿಚಾರ ಮಾಡಿ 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 ಮತ್ತೆ ಇದು ಒಂದು ಎರಡು ತಲೆಯಾಗಿನ ಕೂದ್ಲ ಹಿಂಗೆ ಕಳ್ಕೊಂಡಿರಿ. ಗಂಡ್ಮಕ್ಳು ತಲೆ ಕೂದ್ಲು ಇರ್ಲಿಕ್ಕಂದ್ರೆ ನಡೀತೈತೆ, ಆದ್ರೆ ಹೆಣ್ಮಕ್ಳು ತಲೆ ಕೂದ್ಲು ಇರ್ಬೇಕ್ರಿ, ಅಂದ್ರೆ ಚಂದ. ನೀವು ನಮ್ಮ ಮನೆಯವ್ರ ಗತೆ ನುಣ್ಣಗ ಬಕ್ ತಲೆ ಹಂಗ ಹಂಗ ಅಡ್ಡಾಡೀರಿ. ಇವರಿಗೆ ಬೋಳ್ಗುಂಡ ತಿರುಪತಿ ಅಂತಾರ, ಮತ್ತು ನಿಮಗೆ ಬೋಳ್ಗುಂಡಿ ದೊಡ್ಡಮ್ಮರ ಅಂತಾರ ನೋಡು. ಲೇ ಬಾರಿ, ಏನು ಆಡ್ಕೊಳಕತ್ತೀವೋ ಏನು ನನಗೆ ಆ ತೀತಿದ ಮಾತಾಡಕತ್ತೀವೋ? ನಾ ಹೆಂಗೆ ಮಾತಾಡಿದ್ರು ನಿಮಗೆ ತಪ್ಪ ಅನಿಸ್ತತ್ ಬಿಡು. ನೀವನ ಮೊಸರನ್ನದಾಗ ಕಲ್ ಹುಡುಕಾರು, ಏನು ಮಾಡೋಕ್ಕಾಗಂಗಿಲ್ಲ. ನಾವು ಏನು ಮಾಡಿದ್ರು ಮತ್ತು ನೀವು ಹಂಗೆ ತಗೋರಿ ಜ್ಯೂಸ್, ನಂದೊಳಗೆ ಕೆಲಸ ಐತಿ, ಏನಾರ ಮಾಡ್ಕೊರಿ.
ತರಿಲ್ಲಿ ಮೀನು, ನಾ ಕೊಡ್ತೀನಿ ಜ್ಯೂಸ್. ನಿಮ್ದೇನು ಕೆಲಸ ಐತಿ ಮಾಡ್ಕೊ ಹೋರಿ.
ಗೋವಿಂದ ಹರಿ ಗೋವಿಂದ, ದೀಡ್ ಕೋಟಿಗೆ ಗೋವಿಂದ, ಗೋವಿಂದ ಹರಿ ಗೋವಿಂದ, ಕಳ್ತನ ಮಾಡ್ದವ್ರನ್ನ ಹುಡಕ ಆಗಕ್ಕಾಗಂಗಿಲ್ಲ ಗೋವಿಂದ, ಗೋವಿಂದ ಹರಿ ಗೋವಿಂದ, ತಿರುಪತಿಗೆ ನಾಮ ಗೋವಿಂದ. ಹಲಿಕಿಸ್ಕೊಂತ ಹೋದ್ಲು, ನೀವು ನೋಡ್ಲೇ ಇಲ್ಲನ?
ಏತಿ ನಿನ್ ತಲಿ ಕೆಟ್ಟ ನಾ ಅಬದ್ಧಾಗೈತಿ. ಆ ಧಾರವಾಡದಾಗ ಹುಚ್ಚರ್ ಕೂಡಿ ಕೂಡಿ ನಿಂದು ತಲಿ ಅರ್ಧ ಮುರ್ಧ ಹಾಪ ಆಗೈತಿ. ತಗೋ ಇದನ್ ಜ್ಯೂಸ್ ಕುಡಿ. ಏನಂತ ಮಾತಾಡ್ತೀವಿ ನೀನು? ನಾನು ಇಲ್ಲೇ ಮುಂದೆ ನಿಂತೀನಿ, ಅವ್ರು ಯಾವ ನಾಕ್ರ ಏನ ಅಂತೀನ.
ಅಯ್ಯೋ ಭಾಡ್ಯಾ, ನೋಡ್ಲಿಲ್ಲನ? ಆಕೆ ಏನೇನೋ ಒಟ ಒಟ ಅನ್ಕೊಂತ ಹಲಿಕಿಸ್ಕೊಂತ ಹೋದ್ಲಲ್ಲ.
ಶಾನಿಕೆದಿ ಜ್ಯೂಸ್ ಕುಡಿ. ಅಕ್ಕ, ಇದೇನ ಸಡನ್ ಸರ್ಪ್ರೈಸ್? ಕಾಲ್ ಮಾಡಿಲ್ಲ ಏನಿಲ್ಲ, ಸಡನ್ ಆಗಿ ಬಂದ್ಬಿಟ್ಟಿ.
ನೋಡ್ ಹೋಗೋಣ ಅಂತ ಬಂದೆ. ಏನೋ ನಿನ್ನ ಪರಿಸ್ಥಿತಿ, ಏನಿದೆ ನಿನ್ನ ಪರಿಸ್ಥಿತಿ?
ನನ್ನ ಪರಿಸ್ಥಿತಿಗೆ ಏನಾಗೈತಕ್ಕ? ನಾ ಚಂದೋದಿಲ್ಲ.
ಏನು ಚಂದದಿ ಅಲ್ಲ, ಎಲ್ಲ ನೀನ ಮಾಡ್ಕೊಳಕತ್ತಿಲ್ಲ. ನಿನ್ನ ಹೆಂಡತಿನ ಕಾಲೇಜ್ ಕಳಿಸಿ ನೀ ಇದೆಲ್ಲ ಮಾಡಕತ್ತೀಯ? ಇದೆಲ್ಲ ಬೇಕನ್ನೋ ನಿನಗೆ? ಮದುವೆಯಾಗಿ ಆರಾಮಾಗಿರ್ತಾನ ಅಂತೇಳಿ ನಾನು ಅನ್ಕೊಂಡ್ರೆ ಈಗೂ ಇದ ಪರಿಸ್ಥಿತಿ ನಾನಿಂದ.
ಅಕ್ಕ ಸಮಾಧಾನ ಮಾಡ್ಕೊ, ನೀ ಟೆನ್ಷನ್ ತಗೋಬೇಡ.
ಅಲ್ಲ, ಎಲ್ಲ ಕೆಲಸ ನೀನ ಮಾಡ್ಕೊಳಕತ್ತಿ, ಆಕೆ ನೋಡಿದ್ರೆ ನೀನ್ ಹೆಂಡತಿ ಕಾಲೇಜ್ಗೆ ಹೋಗಾಳ. ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ನಾನು? ಎಲ್ಲ ಕೆಲಸ ನೀನ ಮಾಡ್ಕತ್ತಿ, ನನ್ನ ಹೊಟ್ಟೆ ಉರಿಯಲ್ಲೇನೋ? ಬರ್ಲಿ ಹೇಳ್ತೀನಿ. ಆಕಿ ಕಾಲೇಜ ಮುಖ್ಯ ಆತನ? ಆಕಿ ಓದಿ ಯಾರನ್ನ ಉದ್ಧಾರ ಮಾಡೋದು ಬೇಕಾಗೈತಿ? ನಮ್ಗೆ ಏನು ಕಡಿಮೆ ಆಗೈತಿ ಅಂತ. ಹೊಸ ಮದುವೆಗಿರಿ, ಇಬ್ರು ಗಂಡ ಹೆಂಡತಿ ಆರಾಮಾಗಿರ್ಲಿ ಅಂತೇಳಿ ನಾನು ಸಪ್ರೇಟ್ ನಿನ್ಗೆ ಮನೆ ಮಾಡಿಕೊಟ್ರ ನೀವು ಇಲ್ಲಿ ಏನು ಮಾಡಕತ್ತೀರಿ? ನೀ ಇಲ್ಲಿ ಕಷ್ಟಪಡೋದು ನನಗೆ ನೋಡೋಕ್ಕಾಗವಲ್ದು. ನೀನು ಹೇಗೆ ನೋಡಿದ್ರೆ ಕಾಲೇಜ್ಗೆ ಹೋಗೋದಂತ, ನೀನು ನೋಡಿದ್ರೆ ಮನ್ಯಾಗ ಅಡಿಗೆ ಮಾಡ್ಕೊಂತ ಕೂಡೋದಂತ. ಇದೆಲ್ಲ ಬೇಕಾಗಿತ್ತಾ? ಬರ್ಲಿಕ್ಕೆ ಮಾಡ್ತೀನಿ ಇವತ್ತು.
ಅಕ್ಕ ಸಮಾಧಾನ ಮಾಡ್ಕೊ. ಅದೇನಂದ್ರ ಆಕೇನು ಕಾಲೇಜ್ಗೆ ಹಚ್ತೀನಿ ಅಂತ ಅನ್ಲಿಲ್ಲ, ನಾನು ಓದ್ಸೋದು ಬಿಡಬಾರ್ದು, ಆಕಿಗೆ ಓದಾಕ ಭಾಳ ಇಷ್ಟ ಗಾಯತ್ರಿಗೆ, ಅದಕ್ಕೆ ಆಕಿನ ಓದೋದು ಬಿಡಿಸ್ಬಾರ್ದಂತೆ ನಾನು ಮುಂದೆ ಓದು ಅಂತ ಹೇಳಿದ್ದು. ದಿನ ಅಡುಗೆ ಮಾಡಿಟ್ಟು ಹೋಗ್ಕಳ. ಇವತ್ತು ಒಂದು ಸ್ವಲ್ಪ ಲೇಟಾಗಿ ಎದ್ವ್ಯಾ ಅಂದ್ರೆ ಹೊರಗೆ ಚಳಿ ಬೇರೆ ಐತಿ ಇವತ್ತು, ಎಚ್ಚರ ಆಗಿಲ್ಲ ಅಂತೇಳಿ ಹಂಗೆ ಹೋಗ್ಬಿಟ್ಲಕಿ. ಇಲ್ಲ ದಿನ ಅಡುಗೆ ಮಾಡಿ ಮನೆ ಕೆಲಸ ಎಲ್ಲ ಮಾಡಿಟ್ಟು ಹೋಗ್ಳಕ.
ನೀ ಎಷ್ಟಂತ ಹೆಂಡತಿ ಮುಚ್ಕೊಂತಿ ಮುಚ್ಕೊ. ಎಲ್ಲ ಬೇಕಾ? ಮದುವೆ ಆದ್ಮೇಲೆ ತಂಗಳದ ಬಂಗಳು ತಿನ್ನದ ನಿನ್ ಕರ್ಮ. ಅಲ್ಲೋ, ನಮ್ಗೆ ಏನು ಕಡಿಮೆ ಆಗೈತಿ? ಆಕಿ ಓದಿ ನೌಕರಿ ಮಾಡಿ ನಿನಗೆ ಸಾಕೋದು ಅಂತ ಪರಿಸ್ಥಿತಿ ನಿನಗೆ ನಿನ್ ಸಾಕ್ಬೇಕಾ? ಆಕಿ ರೊಕ್ಕದ ಮ್ಯಾಗ ನಾವು ನಿಂತೀವೇನ?
ಅಕ್ಕ ಹಂಗಲ್ಲದು, ಆಕಿಗೆ ಓದಾಕ ಇಷ್ಟ ಐತಿ. ಇದ್ದಾಗ ನಾನು ಅದನ್ನು ಬಿಡಿಸಿ ಕೊಡೋಕ್ಕಾಗಲ್ಲ. ಅಂದ್ರೆ ಈಗ ಆಕಿ ನೌಕರಿ, ಆಕಿ ಇಷ್ಟ ಅದು ನೌಕರಿ ಮಾಡ್ಬೇಕಂತ ಹೇಳಿ, ಆಕಿ ಸಾಕದಂತಲ್ಲ, ಆಕಿ ಕಾಲ್ ಮ್ಯಾಗ ಆಕಿ ನಿಲ್ಬೇಕನ್ನೋದು ಇಷ್ಟ ಗಾಯತ್ರಿಗೆ. ಆಕಿ ಆಸೆನ ಯಾಕೆ ನಾನು ಹಾಳು ಮಾಡ್ಬೇಕು? ಅದಕ್ಕೆ ಓದ್ಲಿ ಅಂತ ಹೇಳಿ ಕಳಿಸ್ದೆ. ಇದರಲ್ಲಿ ಅವಳದು ಏನೂ ಇಲ್ಲ, ಅವಳು ಏನೂ ಒತ್ತಾಯನೂ ಮಾಡಿಲ್ಲ ನಾನು ಕಾಲೇಜಿಗೆ ಕಳಿಸ್ರಿ ಅಂತೇಳಿ. ನಾನೇ ಒತ್ತಾಯ ಮಾಡಿ ಆಕಿನ ಕಾಲೇಜಿಗೆ ಕಳ್ಸಿರೋದು. ಆಕೆ ಆಸೆ ಏನಂತ ತಿಳ್ಕೊಂಡು ನಾನು ಕಳ್ಸಿದ್ದೀನಿ.
ಯಾಕೋಪ ನಮ್ಮ ವಿನಾಯಕ, ನನ್ಗೆ ಇದು ಹೊಟ್ಟೆ ಸರಿನ ಬರವಲ್ದು. ಹ್ಞೂ ಆಂಟಿ, ಯಾವಾಗ ಬಂದ್ರಿ? ನಾನು ಬಂದು ಒಂದು 10 ನಿಮಿಷ ಆಯ್ತು. ಅಯ್ಯೋ, ಇದೆಲ್ಲ ಬೇಕಿತ್ತ ಗಾಯತ್ರಿ ನಿಮ್ಗೆ? ಹಾಂ, ಈ ಕಾಲೇಜೆಲ್ಲ ಎದಕ್ಕೆ ಬೇಕು ನಿನಗೆ? ತಣ್ಣಗ ಮಕ್ಕಳು ಮರಿ ಮಾಡ್ಕೊಂಡು ಯಾಕೆ ಇರಬಾರ್ದು? ಇದೆಲ್ಲ ಯಾಕೆ ಬೇಕು? ನೀನು ಓದಿ ಆ ನೌಕರಿ ತಗೊಂಡು ನಮ್ಮನ್ನು ಸಾಕುವಂಥದ್ದು ಏನೈತಿ? ಯಾಕೆ ಬೇಕಿದೆಲ್ಲ? ಅದು ಆಂಟಿ, ಅದು ಎಲ್ಲ ಹೇಳ್ದ ಅವ ಹೇಳ್ತಾನಂತ ನೀ ಕೇಳ್ತಿ ಅಂತ. ಯಾವ ಯಾವ ವಯಸ್ಸಿನಾಗ ಏನೇನು ಆಗ್ಬೇಕೋ ಅದಾದ್ರೆ ಚಂದ. ಈಗ ಮಕ್ಕಳು ಮಾಡ್ಕೋರಿ ಅಂತೇಳಿ ನಾ ಅಂತೀನಿ, ನೀವು ನೋಡಿದ್ರೆ ಕಾಲೇಜು ಅದು ಇದಂತ ಅಡ್ಡಾಡಕತ್ತೀರಿ. ನೋಡು, ಯಾವ ಯಾವ ವಯಸ್ಸಿನಾಗ ಏನೇನಾದ್ರೆ ಚಂದ, ಅದಾದ್ರೆ ಚಂದ.
ಏ ಅಕ್ಕ, ಈಗ ಮಕ್ಕಳು ಮಾಡ್ಕೊಂಡು ಆಕಿನ ಮೂಲಿ ಕುಂತ್ ಬಿಡ ಅಂತ ಹೇಳಿ ಹೇಳ್ತೀನಿ. ಇರ್ಲಿ ಬಿಡು, ಓದ್ಲಿ. ಈ ನಮಗೆಲ್ಲ ಐತೆ ಅಂತೇಳಿ ಪಾಪಕ್ಕೆ ಆಸೆನ ಹಾಳು ಮಾಡೋದು ತಪ್ಪಲ್ಲ ನಕ್ಕ.
ಆಕೆ ಕಾಲೇಜ್ ಮುಗಿ ಹೊತ್ತಿಗೆ ಇನ್ನೊಂದು 4 ವರ್ಷ ಬೇಕು. ಅಷ್ಟೊತ್ತನ ಸತ ವಯಸ್ಸಾಗಿ ಹೋಗಿರ್ತಾವ. ಮಕ್ಕಳನ್ನ ಯಾವಾಗ ಮಾಡ್ಕೊಂಡ್ರ ನೀವು? ಇನ್ನೊಂದು 10 ವರ್ಷ ಬಿಟ್ಟು ಮಕ್ಕಳು ಮಾಡ್ಕೊಂಡವ್ರನ ಹೆಂಗ?
ಈಗೇನು ಮಹಾ ವಯಸ್ಸಾಗ್ಯಾವಕ್ಕ ನಮ್ಗೆ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಮಾಡ್ಕೊಂಡ್ರಾಯ್ತು ಬಿಡು ಮಕ್ಕಳನ್ನ.
ನೀನು ಬುದ್ಧಿ ಇದ್ದಂಗದಿ ನೋಡು. ನಾ ಎದಕ್ಕೆ ಹೇಳಕತ್ತೀನಿ ಅಂತೇಳಿ ನಿನ್ಗೆ ಅರ್ಥನ ಆಗವಲ್ದಲ್ಲ. ನಾನು ಮಾಡಿದ ತಪ್ಪು ನೀವು ಮಾಡಬೇಡ್ರಿ ಅಂತ ಹೇಳಕತ್ತೀನಿ. ನಾನು ಬರೀ ಹಿಂಗ ಕೆಲಸ, ನನ್ನ ಕರಿಯರು ಹಾಗೆ ಹಿಂಗೆ ಅಂತೇಳಿ ಹೋಗ್ಬಿಟ್ಟೆ. ಈಗೇನಾತ, <laughs> ನನಗೆ ಮಕ್ಕಳು ಮಾಡ್ಕೋಬೇಕಂದ್ರ ನನಗೆ ವಯಸ್ಸೇ ಇಲ್ಲ. ಡಾಕ್ಟ್ರ್ ಈಗ ಮಾಡ್ಕೊಂಡ್ರು ತೊಂದರೆ ಆಗುತ್ತೆ ಅಂತ ಅನ್ನಕತ್ತಾರ. ಏನು ಮಾಡಲಿ ಅದಕ್ಕಂತೇಳಿ ಒಂದು ದತ್ತಕ್ಕೆ ಮಗುನ್ ತೊಗೊಂಡೀನಿ. ಈ ಥರ ನಿಮ್ಮ ಜೀವನದಾಗ ಆಗ್ಬಾರ್ದು ಅಂತ ಹೇಳಕತ್ತೀನಿ ನಾನು. ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ ಒಂದು ಸ್ವಲ್ಪ. ಗಾಯತ್ರಿ, ನಾನು ಹೇಳೋದು ನೀನು ಸಿಟ್ಟು ಬರ್ಬೋದು. ಮುಂದೆ ನೀನು ಬೇಕಂದ್ರೆ ಓದು, ನಾನು ಬೇಡ ಅನ್ನಂಗಿಲ್ಲ. ಈಗ ನಾವು ಒಂದು ಮಗುನಾರು ಮಾಡ್ಕೊಳ್ರಿ, ಆಮೇಲೆಲ್ಲ ಮಾಡ್ಕೊಳುವಂತೆ. ಬೇಕಂದ್ರೆ ಒಂದು ಕೆಲಸದವ್ರನ್ನ ಇಟ್ಕೊಂಡು ಏನೋ ಒಂದು ಮಾಡ್ಕೊಳಕ್ ಬರ್ತೈತಿ. ದಯವಿಟ್ಟು ಬರೀ ಇದನ್ನ ಮಾಡ್ಕೊತ ಓದೋದು ಅದು ಇದು ಅಂತ ಹೇಳಿ ಕೂಡಬೇಡ್ರಿ. ಸ್ವಲ್ಪ ಸಂಸಾರ ಬಗ್ಗೆನೂ ಯೋಚನೆ ಮಾಡಕ್ಕಲ್ಲಿ. ನಾ ಹೇಳೋದನ್ನ ಒಂದು ಸ್ವಲ್ಪ ತಲೆಯಾಗ ಇಟ್ಕೋ. ಹಾಂ, ಆಯ್ತು ಆಂಟಿ.